Lali Haadu 2003ರಲ್ಲಿ ಬಿಡುಗಡೆಯಾದ ಭಾರತೀಯ ಕನ್ನಡ ಭಾಷೆಯ ಪ್ರಣಯ ಸಂಗೀತ ಚಿತ್ರವಾಗಿದ್ದು, ಇದನ್ನು ಎಚ್. ವಾಸು ನಿರ್ದೇಶಿಸಿದ್ದಾರೆ ಮತ್ತು ಅಜಯ್ ಕುಮಾರ್ ಬರೆದಿದ್ದಾರೆ. ಈ ಚಿತ್ರದಲ್ಲಿ ದರ್ಶನ್ ಮತ್ತು ಅಭಿರಾಮಿ ನಟಿಸಿದ್ದಾರೆ. ಈ ಚಿತ್ರವನ್ನು ಸಾರಾ ಗೋವಿಂದು ತಮ್ಮ ಸ್ವಂತ ನಿರ್ಮಾಣ ತನು ಪಿಕ್ಚರ್ಸ್ ಅಡಿಯಲ್ಲಿ ನಿರ್ಮಿಸಿದ್ದಾರೆ. ಇಬ್ಬರು ಸಂಗೀತ ನಿರ್ದೇಶಕರಾದ ವಿ. ಮನೋಹರ್ ಮತ್ತು ರಾಜೇಶ್ ರಾಮನಾಥ್ ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಲಾಲಿ ಹಾಡು ನಿರ್ದೇಶಿಸಿದವರು ಎಚ್. ವಾಸು, ಬರೆದವರು ಅಜಯ್ ಕುಮಾರ್, ನಿರ್ಮಿಸಿದವರು ಸಾರಾ ಗೋವಿಂದು, ನಟಿಸುತ್ತಿದ್ದಾರೆ ದರ್ಶನ್, ಅಭಿರಾಮಿ. ಛಾಯಾಗ್ರಹಣ ಆರ್. ಗಿರಿ, ಸಂಪಾದಿಸಿದವರು ಎಸ್. ಮನೋಹರ್, ಸಂಗೀತ ನೀಡಿದವರು ಸಾಧು ಕೋಕಿಲ. ನಿರ್ಮಾಣ ಕಂಪನಿ ತನು ಚಿತ್ರ. ಬಿಡುಗಡೆ ದಿನಾಂಕ 24 ಜನವರಿ 2003. ಚಾಲನೆಯ ಸಮಯ 157 ನಿಮಿಷಗಳು. ದೇಶ ಭಾರತ, ಭಾಷೆ ಕನ್ನಡ. ಬಿಡುಗಡೆಯಾದಾಗ ಈ ಚಿತ್ರವು ವಿಮರ್ಶಾತ್ಮಕವಾಗಿ ಮೆಚ್ಚುಗೆ ಪಡೆಯಿತು ಮತ್ತು 2003ರ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಮೂರನೇ ಅತ್ಯುತ್ತಮ ಚಲನಚಿತ್ರವಾಯಿತು ಪ್ರಶಸ್ತಿಯನ್ನು ಗೆದ್ದುಕೊಂಡಿತು. ಸಾಧು ಕೋಕಿಲ ಸಂಯೋಜಿಸಿದ ಹಾಡುಗಳು ಹಿಟ್ ಆದವು. ಚಿತ್ರವು ಗಲ್ಲಾಪೆಟ್ಟಿಗೆಯಲ್ಲಿ ಯಶಸ್ವಿಯಾಯಿತು. ಪಾತ್ರವರ್ಗ: ಪುಟ್ಟಸ್ವಾಮಿ ಅಲಿಯಾಸ್ ಆನಂದ್ ಪಾತ್ರದಲ್ಲಿ ದರ್ಶನ್, ಸಂಗೀತಾ ಪಾತ್ರದಲ್ಲಿ ಅಭಿರಾಮಿ, ಆನಂದ್ ಅವರ ತಾಯಿಯಾಗಿ ಉಮಾಶ್ರೀ, ಋತಿಕಾ ಶ್ರೀನಾಥ್, ರಮೇಶ್ ಭಟ್, ತಿಪ್ಪೇಸ್ವಾಮಿ ಪಾತ್ರದಲ್ಲಿ ಸಾಧು ಕೋಕಿಲ, ದೊಡ್ಡಣ್ಣ, ಕಿಶನ್ ಶ್ರೀಕಾಂತ್, ಅಮೂಲ್ಯ, ಬ್ಯಾಂಕ್ ಜನಾರ್ದನ್, ಚಿತ್ರಾ ಶೈನ್, ಪದ್ಮಾ ವಸಂತಿ, ಅಮೂಲ್ಯ, ವಿ. ಮನೋಹರ್ ವಿಶೇಷ ಪಾತ್ರದಲ್ಲಿ, ರಾಜೇಶ್ ರಾಮನಾಥ್ ವಿಶೇಷ ಪಾತ್ರದಲ್ಲಿ. ಧ್ವನಿಪಥ. ಈ ಚಿತ್ರದ ಸಂಗೀತವನ್ನು ಸಾಧು ಕೋಕಿಲ ಸಂಯೋಜಿಸಿದ್ದಾರೆ ಮತ್ತು ಸಾಹಿತ್ಯವನ್ನು ಕೆ. ಕಲ್ಯಾಣ್ ಬರೆದಿದ್ದಾರೆ. ಇಂಡಿಯಾ ಇನ್ಫೋ ವಿಮರ್ಶಕರೊಬ್ಬರು ತಾಂತ್ರಿಕವಾಗಿ ಚಿತ್ರ ಪರಿಪೂರ್ಣವಾಗಿದೆ, ಛಾಯಾಗ್ರಹಣ ಅತ್ಯುತ್ತಮವಾಗಿದೆ, ಇದು ಈ ವರ್ಷದ ಉತ್ತಮ ಚಲನಚಿತ್ರಗಳಲ್ಲಿ ಒಂದಾಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ ಎಂದು ಬರೆದಿದ್ದಾರೆ. Lali Haadu Kannada ಚಲನಚಿತ್ರದ ವಿಮರ್ಶೆದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಆದಷ್ಟೆಲ್ಲರೂ ವಿಡಿಯೋ ಪೂರ್ತಿ ನೋಡ್ರಿ.